ಓಂ ಶಾಂತಿ. ಎಲ್ಲರೂ ಹೇಳ್ರಿ ಮೂರು ಸಾರಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು, ಜಗದೀಶ್ವರ, ವಿಶ್ವೇಶ್ವರ, ಲೋಕೇಶ್ವರನಾಗಿರುವಂತಹ ಪರಮಾತ್ಮನಲ್ಲಿ ನಮಸ್ಕರಿಸಿ, ಆ ಪರಮಾತ್ಮನ ಅತಿ ಪ್ರೀತಿಯ ಸಂತಾನರಾಗಿರುವಂತಹ ಚಿಚಡಿ ಗ್ರಾಮದ ಎಲ್ಲ ಹಿರಿಯರಿಗೆ, ಗುರುಗಳಿಗೆ, ಮಾತೆಯರಿಗೆ, ಯುವಕರಿಗೆ, ಮಕ್ಕಳಿಗೆ ಎಲ್ಲರಿಗೂ ವಂದಿಸಿ, ಇವತ್ತು ತಮ್ಮೂರಲ್ಲಿ ಚೈತನ್ಯ ದೇವಿಯರ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ನಿಮಿತ್ತವಾಗಿ ನಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದೇವೆ. ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವುದಕ್ಕಾಗಿ ಧನ್ಯವಾದಗಳು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಹೆಸರೇ ಸೂಚಿಸುವಂತೆ ಸ್ವಯಂ ನಿರಾಕಾರನಾಗಿರುವಂತಹ ಪರಮಾತ್ಮನು ಒಬ್ಬ ವೃದ್ಧ ಮಾನವ ಶರೀರವನ್ನು ಆಧಾರವಾಗಿ ಪಡೆದುಕೊಂಡು ಈಶ್ವರೀಯ ವಿಶ್ವವಿದ್ಯಾಲಯವನ್ನು 1936ನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡಿದರು. ಗೀತೆಯಲ್ಲಿ ಒಂದು ಮಾತನ್ನು ಕೇಳ್ತೇವೆ, ಯಾವ ಯಾವ ಸಮಯದಲ್ಲಿ ಧರ್ಮಗ್ಲಾನಿ ಆಗ್ತದೋ ಆ ಸಮಯದಲ್ಲಿ ಪರಮಾತ್ಮನು ಅಧರ್ಮವನ್ನು ನಾಶ ಮಾಡಿ ಸತ್ಯಧರ್ಮದ ಸ್ಥಾಪನೆ ಮಾಡೋದಕ್ಕಾಗಿ ಅವತರಿಸುತ್ತಾನೆ ಅನ್ನುವ ಅಭಯ ವಾಕ್ಯವನ್ನು ನಾವು ಕೇಳ್ತೇವೆ. ಅದೇ ಮಾತಿನಂತೆ ಪರಮಾತ್ಮನು ಈಗ ಈ ಭೂಮಿಯ ಮೇಲೆ ಅವತರಿಸಿ ಈ ಸತ್ಯ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಈಶ್ವರೀಯ ವಿಶ್ವವಿದ್ಯಾಲಯ ವಿಶ್ವದಾದ್ಯಂತ 147 ದೇಶಗಳಲ್ಲಿ ಸೇವೆ ಮಾಡ್ತಾ ಇದೆ. ಈ ವಿದ್ಯಾಲಯದ ಸೇವಾ ಕೇಂದ್ರಗಳು 8,500 ಸೇವಾ ಕೇಂದ್ರಗಳಿದ್ದಾವೆ. 9 ಲಕ್ಷ ಜನ ಈ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ತಾ ಇರುವಂತಹ ಸತ್ಯಗೀತಾ ಜ್ಞಾನ, ಸಹಜ ರಾಜಯೋಗದ ಅಭ್ಯಾಸವನ್ನು ಮಾಡ್ತಾ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ತೃಪ್ತಿ, ಖುಷಿಯ ಅನುಭವವನ್ನು ಮಾಡ್ತಾ ಇದ್ದಾರೆ. ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯಾಲಯ ಮೌಂಟ್ ಅಬು ರಾಜಸ್ಥಾನದಲ್ಲಿದೆ. ಈ ಮುಖ್ಯಾಲಯದ ಆಡಳಿತ ಅಧಿಕಾರಿಣಿ ದಾದಿ ರತನ್ ಮೋಹಿನಿಜಿ ಅವರು 100 ವರ್ಷದವರು ಇದ್ದಾರೆ. ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯ ವಿಶ್ವದಲ್ಲಿಯೇ ಹೆಣ್ಣು ಮಕ್ಕಳ ನೇತೃತ್ವದಲ್ಲಿ ನಡೀತಾ ಇರುವಂತಹ ದೊಡ್ಡದಾಗಿರುವಂತಹ ಬೃಹತ್ ಸಂಸ್ಥೆಯಾಗಿದೆ, ಏಕೈಕ ಸಂಸ್ಥೆಯಾಗಿದೆ.
ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಯಾವುದೇ ಜಾತಿ, ಮತ, ಪಂಥ, ದೇಶ, ವೇಷ, ಭಾಷೆ ಯಾವುದೂ ಭೇದ ಭಾವ ಇಲ್ಲದೆ ಎಲ್ಲರೂ ಒಬ್ಬ ತಂದೆಯ ಮಕ್ಕಳು, ಎಲ್ಲರೂ ಸಹೋದರ ಸಹೋದರಿಯರು ಅನ್ನುವಂತಹ ವಸುದೈವ ಕುಟುಂಬದ ಭಾವನೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿದೆ. ಈ ವಿದ್ಯಾಲಯದಲ್ಲಿ ತಿಳಿಸಿಕೊಡುವಂತಹ ಶಿಕ್ಷಣ ಯಾವುದು? ಪರಮಾತ್ಮನು ಯಾತಕ್ಕಾಗಿ ಬಲ್ಲ ಕಡೆಗೂ ನೋಡ್ತಾ ಇದ್ದೇವೆ. ದುಃಖ, ಅಶಾಂತಿ, ಕೊಲೆ, ಸುಲಿಗೆ, ಭ್ರಷ್ಟಾಚಾರ ಎಲ್ಲವೂ ಅತಿಯಾಗಿದೆ. ಈ ಸಮಯದಲ್ಲಿ ನಾವು ಯಾರಿಗೆ ಕೇಳ್ತೇವೆ, ಯಾರಿಗೆ ಕರೀತೇವೆ, ಯಾರಿಗೆ ಕೂಗ್ತೇವೆ ಅಂತಂದ್ರೆ ಇಡೀ ಜಗತ್ತಿನ ಒಡೆಯನಾಗಿರುವಂತಹ, ಜಗತ್ತಿನ ರಕ್ಷಕನಾಗಿರುವಂತಹ ಪರಮಾತ್ಮನನ್ನ ನಾವು ಕೂಗ್ತಾ ಇದ್ದೀವಿ. ಹೇ ಭಗವಂತ ಬಾ, ಈ ಭೂಮಿಯ ಮೇಲೆ ಬಂದು ಈ ಭೂಮಿಯ ಮೇಲೆ ನಡೀತಾ ಇರುವಂತಹ ಎಲ್ಲ ಅನ್ಯಾಯ ಅತ್ಯಾಚಾರವನ್ನ ನೀನು ಸಮಾಪ್ತಿ ಮಾಡು, ಸುಖ ಶಾಂತಿಯನ್ನು ಕೊಡು ಅಂತ ಪರಮಾತ್ಮನನ್ನ ಕೂಗ್ತಾ ಇದ್ದೀವಿ. ನಮ್ಮೆಲ್ಲರ ಕೂಗನ್ನ ಕೇಳಿ ಪರಮಾತ್ಮ ಈ ಧರೆ ಮೇಲೆ ಅವತರಿಸಿ ನಮಗೆ ಸತ್ಯ ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ. ಜಗತ್ತಿನಲ್ಲಿ ಇಷ್ಟೆಲ್ಲ ಯಾತಕ್ಕಾಗಿ ನಡೆದದೆ ಅಂದ್ರೆ ನಾವೆಲ್ಲರೂ ಇವತ್ತು ನನ್ನನ್ನು ನಾನು ಯಾರು ಅನ್ನೋದನ್ನ ಮರೆತು ಬಿಟ್ಟಿದ್ದೀವಿ. ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಬಂದು ಇಲ್ಲಿ ಮಾಡಬೇಕಾಗಿರೋದು ಏನು ಅನ್ನುವಂಥದ್ದನ್ನು ಮರೆತಿದ್ದೀವಿ. ಈ ದೇಹನೇ ನಾನು ಅಂತ ತಿಳಿದು ಈ ದೇಹಕ್ಕೆ ಸಂಬಂಧಪಟ್ಟಿರುವಂತಹ ವಸ್ತು, ವ್ಯಕ್ತಿ, ವೈಭವ ಎಲ್ಲವೂ ನನ್ನದು ಅಂತ ತಿಳಿದು ಈ ಒಂದು ದೇಹದ ಅಭಿಮಾನದಲ್ಲಿ ಬಂದು, ಅಹಂಕಾರದಲ್ಲಿ ಬಂದು ಸುಖ, ಶಾಂತಿ, ನೆಮ್ಮದಿ, ತೃಪ್ತಿಯನ್ನು ಕಳ್ಕೊಳ್ತಾ ಇದ್ದೀವಿ. ಪರಮಾತ್ಮ ಹೇಳ್ತಾ ಇದ್ದಾನೆ, ಮಕ್ಕಳೇ, ಈ ದೇಹ ನೀವಲ್ಲ, ದೇಹಕ್ಕೆ ಸಂಬಂಧಪಟ್ಟಿರುವಂತಹ ವಸ್ತು, ವ್ಯಕ್ತಿ, ಸಂಪತ್ತು ಯಾವುದು ನಿನ್ನದಲ್ಲ. ನೀನು ಬರಬೇಕಾದ್ರೆ ಏನೂ ತಗೊಂಡು ಬರಲಿಲ್ಲ, ಹೋಗ್ಬೇಕಾದ್ರೂ ಏನೂ ತಗೊಂಡು ಹೋಗೋದಿಲ್ಲ. ಬಂದು ಹೋಗು ಮಧ್ಯದಲ್ಲಿ ಏನು ಉಪಯೋಗ ಮಾಡ್ತಾ ಇದೀಯೋ ಅದೆಲ್ಲವೂ ಭಗವಂತ ಕೊಟ್ಟದ್ದು ಅಂತ ಉಪಯೋಗ ಮಾಡು ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಜಗತ್ತನ್ನೆಲ್ಲ ತಿಳ್ಕೊಂಡಿದ್ದೀವಿ. ಒಂದು ಅಂಗೈ ಅಗಲು ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ಜಗತ್ತಿನ ಎಲ್ಲ ಆಗು ಹೋಗುಗಳನ್ನು ತಿಳ್ಕೊಂಡಿದ್ದೀವಿ. ಆದರೆ ನಾನು ಯಾರು ಅನ್ನುವಂಥದ್ದನ್ನು ಮರಿತಿದ್ದೀವಿ. ಅದೇ ಜಗತ್ತಿನ ಅದ್ಭುತ ಸತ್ಯ, ಮೂಲ ಸತ್ಯ ಪರಮಾತ್ಮ ನಮಗೆ ತಿಳಿಸ್ತಾ ಇದ್ದಾರೆ. ನಾನು ಯಾರು? ನಾನು ಅಂತಂದ್ರೆ ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಆತ್ಮ. ನನ್ನದು ಅಂತಂದ್ರೆ ಈ ಮೂಳೆ ಮಾಂಸದಿಂದ ಕೂಡಿರುವಂತಹ ಈ ಶರೀರ. ಈ ಶರೀರವೇ ಬೇರೆ, ಶರೀರದಲ್ಲಿರುವಂತಹ ಚೈತನ್ಯ ಶಕ್ತಿಯೇ ಬೇರೆ. ನಾನೀಗ ಇಲ್ಲಿ ಮಾತಾಡ್ತಾ ಇದ್ದೀನಿ, ಒಂದು ಕ್ಷಣದಲ್ಲಿ ಈ ದೇಹದಿಂದ ಚೈತನ್ಯ ಶಕ್ತಿ ಹೊರಟು ಹೋಯ್ತು ಅಂತಂದ್ರೆ ಇಲ್ಲಿ ದೇಹ ಬಿದ್ದುಬಿಡ್ತದೆ, ಆ ಚೈತನ್ಯ ಶಕ್ತಿ ಹೊರಟು ಹೋಗ್ತದೆ.
ಆ ಚೈತನ್ಯ ಶಕ್ತಿ ಇರಬೇಕಾದ್ರೆ ಈ ದೇಹಕ್ಕೆ ಬೆಲೆ ಇದೆ, ಈ ಆತ್ಮಕ್ಕೇನು ಬೆಲೆ ಇದೆ. ಈ ಚೈತನ್ಯ ಶಕ್ತಿ ಈ ದೇಹದಿಂದ ಹೊರಟು ಹೋಯಿತು ಅಂತಂದ್ರೆ ಮುಟ್ಟಿದ್ರೆ ಸ್ನಾನ ಮಾಡ್ತೀವಿ, ಸತ್ತು ಹೋದ್ರು ಸತ್ತು ಹೋದ್ರು ದೂರ ಸರೀರಿ ದೂರ ಸರೀರಿ ಮುಟ್ಟಬಾರ್ದು ಅಂತ ಹೇಳ್ತೀವಿ. ಯಾವುದಕ್ಕೆ ಬೆಲೆ ಇದೆ? ಇವತ್ತು ಜಗತ್ತಿನಲ್ಲಿ ನಾವು ತಿಳ್ಕೊಂಡಿದ್ದೀವಿ, ಈ ದೇಹವೇ ನಾನು, ನಾನಿಷ್ಟು ಸುಂದರ ಇದ್ದೇನೆ, ನಾನಿಷ್ಟು ಧನವಂತ ಶಕ್ತಿವಂತ ಇದ್ದೇನೆ, ನಾನು ಧನವಂತ ಇದ್ದೇನೆ, ನಾನು ಅಧಿಕಾರಿ ಇದ್ದೇನೆ ಅನ್ನುವಂತಹ ಅನೇಕ ನಾನು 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 ಅನ್ನುವಂತಹ ಭ್ರಮೆಯಲ್ಲಿ ಮುಳುಗಿಬಿಟ್ಟಿದ್ದೀವಿ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಮಕ್ಕಳೇ ಇದು ಯಾವುದು ನೀನಲ್ಲ, ನೀನು ಯಾರು ಅಂತಂದ್ರೆ ಚೈತನ್ಯ ಶಕ್ತಿ ಆತ್ಮ ಇದ್ದೀಯ. ಆತ್ಮಕ್ಕೆ ಯಾವುದು ಜಾತಿ ಮತ ಪಂಥ ಭೇದ ಇಲ್ಲ. ಅದಕ್ಕೆ ಹೇಳ್ತಾರೆ, ಜ್ಯೋತಿಹೀನನ ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ ಅಂತ. ಎಲ್ಲರೂ ಈಗ ಕೂತ್ಕೊಂಡಿದ್ದೀವಲ್ಲ, ಕೇಳ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ, ವಿಚಾರ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯವನ್ನ ಮಾಡೋದು ಯಾವುದು ಅಂತಂದ್ರೆ ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ. ಈ ಚೈತನ್ಯ ಶಕ್ತಿ ದೇಹದ ಒಳಗಡೆ ಇಲ್ಲ ಅಂತಂದ್ರೆ ನಾವೆಲ್ಲರೂ ಕೂತ್ಕೊಳ್ಳೋದಕ್ಕಾಗ್ತಿತ್ತೇನ್ರಿ? ಇಲ್ಲ. ಅದಕ್ಕೆ 8 ಗೇಣಿನ ದೇಹ, 108 ಕೋಟಿ ರೋಮಗಳು, ಬಂಟ ನೀನಿದ್ದು ಅಗಲಿದೊಡೆ ಹೆಂಟೆಯೊಳಗಿಕ್ಕುವರು ಸರ್ವಜ್ಞ ಅಂತ ಹೇಳ್ತಾರೆ. ಅದಕ್ಕೆ ಅಗಲಿದ ಅರಗಳಿಗೆಯೇ ಪ್ರೀತಿಯ ಮಡದಿಯೇ ಬಳಿಗೆ ಬಾರಳು ಸರ್ವಜ್ಞ. ದೇಹದೊಳಗಡೆ ಇದ್ದಾಗ ನನ್ನವರು ತನ್ನವರು, ಮಡದಿ, ಮಕ್ಕಳು, ಸಹೋದರ ಸಹೋದರಿ, ಅಕ್ಕ ತಂಗಿ, ಅಣ್ಣ ತಮ್ಮ, ತಂದೆ ತಾಯಿ, ಸಂಬಂಧಿಗಳು, ಬಂಧುಗಳು, ಮಿತ್ರರು, ಎಲ್ಲ ಸಂಬಂಧ ಇದೆ. ಈ ದೇಹದ ಒಳಗಡೆ ಇರುವಂಥ ಚೈತನ್ಯ ಶಕ್ತಿ ಹೊರಟು ಹೋಯ್ತು ಅಂತಂದ್ರೆ ಎಲ್ಲರೂ ಬೇಗ ಸಂಸ್ಕಾರ ಮಾಡಬೇಕು ಅಂತ ವ್ಯವಸ್ಥೆ ಮಾಡ್ತಾರೆ. ಇನ್ನೊಂದು ಗಂಟೆ ಈ ದೇಹವನ್ನು ಇಟ್ಕೊಳ್ಬೇಕು ಅಂತ ಯಾರು ವಿಚಾರ ಮಾಡೋದಿಲ್ಲ. ಯಾಕೆ ಅಂದ್ರೆ ಈ ದೇಹದ ಜೊತೆಗೆ ನಮ್ಮ ಸಂಬಂಧ ಇಲ್ಲ. ಯಾರ ಜೊತೆಗೆ ಇತ್ತು? ಆತ್ಮದ ಜೊತೆಗೆ ಇತ್ತು. ಆತ್ಮ ಹೊರಟು ಹೋದ್ಮೇಲೆ ಈ ದೇಹವನ್ನ ಮಣ್ಣಿಗೆ ಹಾಕ್ತೀವಿ ಅಥವಾ ಮಣ್ಣಿನ ಕಾಯ ಮಣ್ಣಿಗೆ ಸೇರ್ತದೆ. ಅದಕ್ಕೆ ಪರಮಾತ್ಮ ನಮಗೆ ಈ ಸತ್ಯವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಮಕ್ಕಳೇ, ನೀವು ಈ ದೇಹ ಅಲ್ಲ, ಚೈತನ್ಯ ಶಕ್ತಿ ಆತ್ಮ ಇದ್ದೀರಿ. ಆತ್ಮ ಇರುವಂತಹ ಸ್ಥಾನ ಅಂದ್ರೆ ಹಣೆಯ ಮಧ್ಯದಲ್ಲಿ. ಯಾವ ರೀತಿ ಡ್ರೈವರ್ನು ಗಾಡಿ ಮಧ್ಯದಲ್ಲಿ ಮುಂದೆ ಕೂತ್ಕೊಂಡು ಗಾಡಿಯನ್ನು ನಡೆಸ್ತಾನೆ, ಉಪಯೋಗ ಮಾಡ್ತಾನೆ, ರಿಪೇರಿ ಬಂತು ಅಂದ್ರೆ ಮಾಡಿಸ್ತಾನೆ, ಮತ್ತೆ ಹೊಸ ಪಾರ್ಟನ್ನು ಹಾಕ್ತಾನೆ, ಹಳೆದನ್ನು ತೆಗಿತಾನೆ. ರಿಪೇರಿ ಮಾಡಿ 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 ಒಂದು ದಿನ ಆ ಗಾಡಿ ಪೂರ್ಣ ಹಳೆದಾಗ್ತದೆ. ಹಳೆ ಗಾಡಿಯನ್ನು ಬಿಟ್ಟು ಬಿಡ್ತಾನೆ, ಹೊಸ ಗಾಡಿಯನ್ನು ತಗೊಳ್ತಾನೆ. ಅದೇ ರೀತಿ ನಾವು ಆತ್ಮಗಳು ಈ ದೇಹ ಅನ್ನುವಂತಹ ವಾಹನವನ್ನ ತಗೊಂಡಿದ್ದೀವಿ, ಈ ಗಾಡಿಯನ್ನು ನಡೆಸ್ತಾ ಇದ್ದೀವಿ. ರಿಪೇರಿ ಬಂದಾಗ ಡಾಕ್ಟರ್ ಹತ್ರ ಹೋಗ್ತೀವಿ, ರಿಪೇರಿ ಮಾಡಿಸ್ತೀವಿ. ಒಂದು ದಿನ ಇದರ ಅವಧಿ ಮುಗೀತದೆ, ರಿಪೇರಿ ಮಾಡೋದಕ್ಕೆ ಬರೋದಿಲ್ಲ. ಆಗ ಆತ್ಮ ಏನ್ ಮಾಡ್ತದೆ? ಈ ದೇಹವನ್ನು ಬಿಟ್ಟು ಹೊರಟು ಹೋಗ್ತದೆ. ಆಗ ಸತ್ತು ಹೋದರು ಅಂತ ಹೇಳ್ತಾರೆ.
ಸತ್ತು ಹೋದದ್ದು ಯಾವುದು ಅರ್ಥಾತ್ ಸತ್ಯ ಅನ್ನೋದು ಈ ದೇಹದೊಳಗಡೆ ಏನಿತ್ತು ಅದು ಹೊರಟು ಹೋಯ್ತು. ಮಿಥ್ಯೆ ಅನ್ನುವಂತಹ ಈ ಮಣ್ಣಿನ ಕಾಯ ಮಣ್ಣಿಗೆ ಒಂದಾಗ್ತದೆ. ಆದ್ರಿಂದ ಆತ್ಮೀಯರೇ, ನಾವು ಇವತ್ತಿನ ಜಗತ್ತಿನಲ್ಲಿ ಭೂಮಿ ಮೇಲೆ ಬಂದಿದ್ದೀವಿ. ಜಗತ್ತಿನಲ್ಲಿ ಎಲ್ಲ ಕಡೆಗೂ ನೋಡ್ತಾ ಇದ್ದೀವಿ, ಎಲ್ಲ ಕಡೆಗೂ ಧನ, ಸಂಪತ್ತು, ಅಧಿಕಾರ, ಆಸ್ತಿ ಅದರೊಳಗೆ ಮುಳುಗಿದ್ದೀವಿ. ಅದಕ್ಕೆ ಇದೆಲ್ಲವೂ ಬಿಟ್ಟು ಬಿಡ್ರಿ ಅಂತಲ್ಲ, ಅದು ಯಾವುದು ಶಾಶ್ವತ ಅಲ್ಲ. ಶಾಶ್ವತ ಇರೋದು ಯಾವುದು ಅಂತಂದ್ರೆ ನಾನು ಆತ್ಮ ಚೈತನ್ಯ ಶಕ್ತಿಯಾಗಿದ್ದೇನೆ, ನಾನು ಪರಮಾತ್ಮನ ಮಗುವಾಗಿದ್ದೇನೆ ಅಂತ ತಿಳ್ಕೊಳ್ಳೋದೇ ನಿಜವಾದ ಸತ್ಯ ಆಗಿದೆ, ಶಾಶ್ವತ ಸತ್ಯ ಆಗಿದೆ. ಈ ಸತ್ಯವನ್ನ ಅರಿಯದೆ ಇರೋದ ಕಾರಣದಿಂದ ಇವತ್ತು ಜಗತ್ತಿನಲ್ಲಿ ನಾವು ನೋಡ್ತೀವಿ, ಹೆಣ್ಣಿಗಾಗಿ ಸತ್ತವರು ಕೋಟಿ, ಹೊಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ನಿನಗಾಗಿ ಸತ್ತವರ ನಾರನ್ನು ಕಾಣೆನು ಅಂತ ಶರಣರು ಹೇಳಿದರು. ಅದಕ್ಕೆ ಇವತ್ತು ನಾವು ನಮ್ಮನ್ನ ಯಾತಕ್ಕಾಗಿ ತಿಳಿದುಕೊಳ್ಬೇಕು, ನಾನು ಯಾರು ಅನ್ನೋದನ್ನ ಯಾತಕ್ಕಾಗಿ ಅರಿತುಕೊಳ್ಬೇಕು ಅಂತಂದ್ರೆ ನಿಜವಾದ ಸತ್ಯವನ್ನು ಅರಿತು ಸುಖದ ಅನುಭವ ಮಾಡೋದಕ್ಕಾಗಿ ತಿಳಿದುಕೊಳ್ಬೇಕು. ನಿಜವಾದ ಸತ್ಯವನ್ನು ಅರಿತು ಶಾಂತಿಯ ಅನುಭವ ಮಾಡೋದನ್ನ ಕಲಿತುಕೊಳ್ಬೇಕು. ಅದಕ್ಕೆ ನಾವು ಆತ್ಮದ ಮೂಲ ಗುಣಗಳು ಅಂತಂದ್ರೆ ಶಾಂತಿ, ಪ್ರೀತಿ, ಆನಂದ, ಸುಖ, ಜ್ಞಾನ, ಪವಿತ್ರತೆ, ಶಕ್ತಿ, ಈ 7 ಗುಣಗಳು ನಮ್ಮ ಮೂಲ ಗುಣಗಳಿದ್ದಾವೆ. ಅವುಗಳನ್ನು ಅರಿತುಕೊಂಡು ಅನುಭವ ಮಾಡುವುದೇ ಅಧ್ಯಾತ್ಮ. ಅಧ್ಯಾತ್ಮ ಅಂದ್ರೆ ಮನೆ ಮಠ ಬಿಟ್ಟು ಕಾಡಿಗೆ ಹೋಗ್ಬೇಕು ಅಂತ ಅರ್ಥ ಅಲ್ಲ. ಅಧ್ಯಾತ್ಮ ಅಂತಂದ್ರೆ ಸಂಸಾರ ಬಿಡಬೇಕು ಅಂತ ಅರ್ಥ ಅಲ್ಲ. ಅಧ್ಯಾತ್ಮ ಅಂತಂದ್ರೆ ಎಲ್ಲರೂ ಬ್ರಹ್ಮಕುಮಾರ ಆಶ್ರಮಕ್ಕೆ ಬಂದ್ಬಿಡಬೇಕು ಅಂತ ಅರ್ಥ ಅಲ್ಲ. ಅಧ್ಯಾತ್ಮ ಅರ್ಥಾತ್ ಆತ್ಮದ ಅರಿವು ಮಾಡಿಕೊಂಡು, ಆತ್ಮದ ಅನುಭವ ಮಾಡಿಕೊಂಡು, ಆತ್ಮದ ಗುಣಗಳನ್ನು ಜೀವನದಲ್ಲಿ ಜಾಗೃತ ಮಾಡಿಕೊಂಡು ಸುಖ ಶಾಂತಿಯ ಅನುಭವ ಮಾಡುವುದೇ ನಿಜವಾದ ಅಧ್ಯಾತ್ಮ. ಈ ಅಧ್ಯಾತ್ಮದ ಶಿಕ್ಷಣವನ್ನ ಪರಮಾತ್ಮ ನಮಗೆ ಕೊಡ್ತಾ ಇದ್ದಾರೆ. ಆತ್ಮೀಯರೇ, ಈಶ್ವರ್ಯ ವಿಶ್ವವಿದ್ಯಾಲಯದಲ್ಲಿ ಈ ಶಿಕ್ಷಣವನ್ನು ಕೊಡ್ಲಾಗ್ತದೆ. ತಮ್ಮೆಲ್ಲರಿಗೂ ಉಚಿತವಾಗಿ ಈ ಶಿಕ್ಷಣವನ್ನು ಕೊಡ್ಲಾಗ್ತದೆ. ತಾವೆಲ್ಲರೂ ಬಂದು ಈ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು ಅನ್ನುವಂಥ ಉದ್ದೇಶದಿಂದ ಪರಮಾತ್ಮನು ನಮ್ಮನ್ನ ತಮ್ಮೂರಿಗೆ ಕಳಿಸಿದ್ದಾರೆ. ಅದಕ್ಕೆ ಪರಮಾತ್ಮನ ಆದೇಶ ಇದೆ, ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ನೀವು ಒಂದ್ ವೇಳೆ ಇವತ್ತು ಮರೆತು ಕುಳಿತರೆ ಮರೆತು ಮರುಗದಿರಿ. ಮರಿತೀವಿ ಅಂತಂದ್ರೆ ನಂತರ ಸಿಗ್ತದೆ ಅಂತಂದ್ರೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಕಡೆಗೆ ಆಕಾಶವಾಣಿ ಆಯ್ತಂತೆ, ಎರಡು ಮಂಗಗಳ ಗಿಡದೊಳಗೆ ಕೂತ್ಕೊಂಡಿದ್ವು ಅಂತೆ. ಈಗ ಗಿಡದೊಳಗಿನ ಜಿಗದ್ ಬಿಡ್ರಿ, ದೇವ್ರಾಗ್ತೀರಿ ಅಂತ ಆಕಾಶವಾಣಿ ಆಯ್ತಂತೆ. ಒಂದು ಮಂಗ ಜಿಗಿತಂತೆ, ದೇವತೆ ಆಗ್ಬಿಡ್ತಂತೆ. ಇನ್ನೊಂದು ಮಂಗ ಏನ್ ಮಾಡ್ತು, ಅದು ದೇವತೆ ಆದ್ರೆ ನೋಡಿ ನಾ ಜಿಗಿಬೇಕು ಅಂತ ನಂತರ ಜಿಗಿತಂತೆ, ಅದ್ರ ಕಾಲ್ ಮುರಿತಂತೆ. ಅಂದ್ರೆ ಸಮಯ ಈಗ ಇದೆ. ಅದಕ್ಕೆ ಪರಮಾತ್ಮ ಬಂದಿರುವಂತಹ ಸಮಯ ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಳ್ಳುವಂಥ ಸಮಯ, ಸುಖ ಶಾಂತಿಯ ಪ್ರಾಪ್ತಿಯನ್ನು ಮಾಡಿಕೊಳ್ಳುವಂಥ ಸಮಯ, ಅವಿನಾಶಿ ಸಂಪತ್ತನ್ನು ಗಳಿಕೆ ಮಾಡಿಕೊಳ್ಳುವಂಥ ಸಮಯ. ಈ ಸಮಯದಲ್ಲಿ ಪರಮಾತ್ಮ ಬಂದು ನಮಗೆ ಕೊಡುವಂಥ ತಿಳುವಳಿಕೆಯನ್ನು ನಾವು ತಿಳಿದುಕೊಂಡು ಜಾಗೃತರಾಗಬೇಕಾಗಿದೆ. ಅದಕ್ಕೆ ಹೇಳ್ತಾರೆ, ಯಾರು ಮಲ್ಕೊಳ್ತಾರೆ ಅವರು ಕಳ್ಕೊಳ್ತಾರೆ, ಯಾರು ಜಾಗೃತ ಆಗ್ತಾರೆ ಅವರು ಪಡೆದುಕೊಳ್ತಾರೆ. ಮಲ್ಕೊಳ್ಳೋದು ಅರ್ಥಾತ್ ಯಾರು ಅಜ್ಞಾನದ ನಿದ್ರೆಯಲ್ಲಿದ್ದಾರೆ ಅವ್ರು ಕಳೆದುಕೊಳ್ತಾರೆ, ಯಾರು ಜ್ಞಾನದ ಜಾಗೃತಿಯಲ್ಲಿದ್ದಾರೆ ಅವ್ರು ಪಡೆದುಕೊಳ್ತಾರೆ. ಅದಕ್ಕೆ ನಾವೆಲ್ಲರೂ ಇವತ್ತು ಪರಮಾತ್ಮ ಯಾರು ಅನ್ನೋದನ್ನ ತಿಳಿದುಕೊಳ್ಳೋಣ. ಪರಮಾತ್ಮ ಅದ್ರ ಜೊತೆಗೆ ಇನ್ನೊಂದು ಸತ್ಯ, ಎರಡನೇ ಸತ್ಯ ಏನು ಅಂದ್ರೆ ಪರಮಾತ್ಮ ಯಾರು ಅನ್ನೋದನ್ನ ಸ್ವಯಂ ಪರಮಾತ್ಮನೇ ಬಂದು ತಿಳಿಸ್ಕೊಡ್ತಾ ಇದ್ದಾನೆ. ಪರಮಾತ್ಮ ಯಾರು ಅಂತಂದ್ರೆ ಇಡೀ ಜಗತ್ತಿನ ಒಡೆಯ. ಆ ಇಡೀ ಜಗತ್ತಿನ ಒಡೆಯನನ್ನ ಎಲ್ಲ ಧರ್ಮದವರು ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆದರು. ಹಿಂದೂ ಧರ್ಮದಲ್ಲಿ ಜ್ಯೋತಿರ್ಲಿಂಗಂ ಶಿವ, ನಿರಾಕಾರ ಶಿವ ಅಂತ ಕರಿದೀವಿ. ದೇವನೊಬ್ಬ ನಾಮ ಹಲವು, ಏಕಂ ಸತ್ ವಿಪ್ರಹ ಬಹುಧಾ ವದಂತಿ ಅಂತ ಹಿಂದೂ ಧರ್ಮದಲ್ಲಿ ಕರೆದೀವಿ. ಕ್ರಿಶ್ಚಿಯನ್ ಧರ್ಮದಲ್ಲಿ God is one, God is light ಅಂತ ಹೇಳಿದ್ರು. ಹಾಗೂ ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಏಕ್ ಮಹಿಮಾ ಅನೇಕ್ ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೇಳಿದ್ರು. ಸಿಖ್ ಧರ್ಮದಲ್ಲಿ ಏಕ್ ಓಂಕಾರ ನಿರಾಕಾರ ನಿರ್ವೈರ್ ನಿರ್ಭಯ ಅಂತ ಹೇಳಿದ್ರು. ಆದರೆ ಎಲ್ಲರೂ ಹೇಳಿರುವಂತಹ ಭಾಷೆ ಬೇರೆ ಬೇರೆ ಆದರೂ ಕೂಡ ಭಾವನೆ ಏನಿದೆ ರೀ? ಒಂದೇ. ಜ್ಯೋತಿ ಅಂದ್ರೂ ಒಂದೇ, ಲೈಟ್ ಅಂದ್ರೂ ಒಂದೇ, ನೂರ್ ಅಂದ್ರೂ ಒಂದೇ, ನಿರಾಕಾರ ಅಂದ್ರೂ ಒಂದೇ. ಅಂದರೆ ಭಾಷೆಗಳು ಬೇರೆ ಬೇರೆ ಇದ್ರೂ ಭಾವನೆ ಒಂದೇ ಇದೆ. ಆತ್ಮೀಯರೇ, ನಾವು ಪರಸ್ಪರ ಅರ್ಥ ಮಾಡಿಕೊಳ್ಳದೆ ಏನು ಮಾಡಿದ್ದೀವಿ? ಅಲ್ಲ ಅಂತಂದ್ರೆ ಮುಸ್ಲಿಂ ದೇವರು, ಶಿವ ಅಂದ್ರೆ ಹಿಂದೂಗಳ ದೇವರು ಅಂತ ತಿಳ್ಕೊಂಡಿದ್ದೀವಿ. ತಿಳ್ಕೊಂಡು ನಮ್ಮ ನಮ್ಮಲ್ಲೇ ಹೊಡೆದಾಟ, ಬಡದಾಟ, ಹಿಂಸೆ, ರಕ್ತಪಾತ ಎಷ್ಟೆಲ್ಲ ಇವತ್ತು ಜಗತ್ತಿನಲ್ಲಿ ನಡೀತಾ ಇದೆ. ಧರ್ಮದ ಹೆಸರಿನಲ್ಲಿ ನಡೆದಿರುವಷ್ಟು ರಕ್ತಪಾತ ಎಲ್ಲಿ ಬೇರೆ ಯಾವುದರಿಂದಲೂ ನಡೆದಿಲ್ಲ ಅನ್ನೋದು ಇತಿಹಾಸ ಹೇಳ್ತದೆ. ಆದ್ರಿಂದ ನಾವೆಲ್ಲರೂ ಒಂದಾಗಿದ್ದೇವೆ, ನಾವೆಲ್ಲರೂ ಬಂಧುಗಳಿದ್ದೇವೆ, ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳಾಗಿದ್ದೇವೆ. ಆ ಒಬ್ಬ ತಂದೆಯ ಮಕ್ಕಳು ನಾವೆಲ್ಲರೂ ಸಹೋದರರ ಸಹೋದರಾಗಿದ್ದೇವೆ. ಈ ಭಾವ ನಮ್ಮಲ್ಲಿ ಬಂದಾಗ ಭಾವೈಕ್ಯತೆ ಬರ್ತದೆ, ವಿಶ್ವ ಭಾತೃತ್ವ ಬರ್ತದೆ, ರಾಷ್ಟ್ರೀಯ ಏಕತೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ಕೊಡೋದೇನು ಅಂತಂದ್ರೆ ರಾಷ್ಟ್ರೀಯ ಭಾವೈಕ್ಯತೆ, ವಿಶ್ವ ಭಾತೃತ್ವ. ನಾವೆಲ್ಲರೂ ಒಂದಾಗಿರೋಣ, ಚಂದಾಗಿರೋಣ, ನಾವೆಲ್ಲರೂ ಪ್ರೀತಿಯಿಂದ ಇರೋಣ, ಸ್ನೇಹದಿಂದ ಇರೋಣ. ನಾನು ನೀನು ಅನ್ನುವಂಥ ಭೇದಗಳಲ್ಲಿ ಮುಳುಗಿ ನಮ್ಮ ಶಾಂತಿ ನೆಮ್ಮದಿಯನ್ನು ಕಳೆದುಕೊಂಡು ಹಿಂಸೆ, ಅಶಾಂತಿ, ದುಃಖವನ್ನು ಅನುಭವ ಮಾಡಿದಾಗ ನಾವೇನು ತಗೊಂಡು ಹೋಗ್ತೇವೆ?
ಇವತ್ತು ನಾವು ನೋಡ್ತಾ ಇದ್ದೇವೆ, ಎಲ್ಲಿ ನೋಡಿದಲ್ಲಿ ಎಲ್ಲ ಕಡೆಗೂ ಅನೇಕ ರೂಪದ ಭೇದವನ್ನ ಅನುಭವ ಮಾಡ್ತಾ ಇದ್ದೀವಿ. ಎಲ್ಲಿ ನೋಡಿದಲ್ಲಿ ಜಾತಿ, ಎಲ್ಲಿ ನೋಡಿದ್ರಲ್ಲಿ ಮತ, ಎಲ್ಲಿ ನೋಡಿದಲ್ಲಿ ಪಂಥ, ಎಲ್ಲಿ ನೋಡಿದಲ್ಲಿ ದೇಶ, ಎಲ್ಲಿ ನೋಡಿದಲ್ಲಿ ಭಾಷೆ, ಇವೆಲ್ಲವುಗಳ ಹೆಸರಿನಿಂದ ಅನೇಕ ರೂಪದ ಅನೇಕತೆಯನ್ನು ನೋಡ್ತಾ ಇದ್ದೀವಿ. ಅನೇಕತೆಯನ್ನು ಅಳಿಸಿ ಏಕತೆಯನ್ನು ಈ ಭೂಮಿಯ ಮೇಲೆ ಸ್ಥಾಪನೆ ಮಾಡಬೇಕು ಅನ್ನೋದಕ್ಕಾಗಿಯೇ ಪರಮಾತ್ಮ ಈ ಭೂಮಿಯ ಮೇಲೆ ಬಂದು ನಾವು ಮಕ್ಕಳಿಗೆ ಸತ್ಯ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ನಾನು ಯಾರು, ಪರಮಾತ್ಮ ಯಾರು, ಹಾಗೂ ಪರಮಾತ್ಮನು ತಿಳಿಸ್ಕೊಡುವಂತಹ ಮೂರನೇ ಅದ್ಭುತ ಸತ್ಯ ಯಾವುದು ಅಂದರೆ ಪರಮಾತ್ಮನ ನೆನಪು. ಆ ಪರಮಾತ್ಮನ ನೆನಪಿಗೆ ಯೋಗ ಅಂತ ಹೇಳ್ತೀವಿ. ಯೋಗ ಅಂತಂದ್ರೆ ನಾನು ಆತ್ಮ ಅಂತ ತಿಳಿದು ನಮ್ಮೆಲ್ಲರ ತಂದೆ ಆಗಿರುವಂಥ ಪರಮಾತ್ಮನನ್ನ ನೆನಪು ಮಾಡುವುದು. ಈಗ ಯಾವ ರೀತಿ ಬೇರೆ ಊರಲ್ಲಿ ತಮ್ಮ ಸಂಬಂಧಿಗಳಿದ್ದಾರೆ, ಅವ್ರನ್ನ ನೆನಪು ಮಾಡಬೇಕು ಅಂದ್ರೆ ಕಷ್ಟ ಇದೆ ಏನ್ರಿ? ಅವ್ರ ಪರಿಚಯ ಇದೆ, ಎಲ್ಲಿದ್ದಾರೆ ಅಂತ ಗೊತ್ತಿದೆ, ಹೇಗಿದ್ದಾರೆ ಅಂತ ಗೊತ್ತಿದೆ, ಕಣ್ಣು ಮುಚ್ಕೊಂಡು ಎಲ್ಲಾದ್ರೂ ನೆನಪು ಮಾಡ್ಬೋದು. ಹಾಗೆ ಪರಮಾತ್ಮನನ್ನ ನೆನಪು ಮಾಡ್ಬೇಕಂದ್ರೂ ಕೂಡ ಕಷ್ಟ ಇಲ್ಲ. ಏಳುತ್ತಲೇ ಶಿವಯನ್ನಿ, ಬೀಳುತ್ತಲೇ ಶಿವಯನ್ನಿ, ಎದ್ದು ಮಲಗುದಕ್ಕ ಶಿವಯನ್ನಿ, ಏಳ್ಹೆಡೆಯ ಸರ್ಪ ಬಂದಾಗ ಶಿವಯನ್ನಿ. ಆ ಶಿವನನ್ನು ನೆನಪು ಮಾಡಬೇಕು ಅಂತಂದ್ರೆ ಏನೇ ಸಮಯ, ಎಂಥದೇ ಸಮಯ, ಯಾವಾಗಾದ್ರೂ ಇರಲಿ, ಏಳ್ರಿ, ಕೂಡ್ರಿ, ಮಲ್ಕೊಳ್ರಿ, ಊಟ ಮಾಡ್ರಿ, ತಿರ್ಗಾಡ್ರಿ, ಏನೇ ಮಾಡ್ತಾ ಇದ್ರು ಆ ಪರಮಾತ್ಮನನ್ನ ನೆನಪು ಮಾಡೋದು, ಅದಕ್ಕೆ ಯೋಗ ಅಂತ ಹೇಳಾಗ್ತದೆ. ನಮ್ಮನ್ನು ನಾವು ಆತ್ಮ ಅಂತ ತಿಳ್ಕೊಂಡು ಪರಮಾತ್ಮನನ್ನ ನೆನಪು ಮಾಡೋದ್ರಿಂದ ಆ ಪರಮಾತ್ಮನ ಶಕ್ತಿಯನ್ನು ತಗೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ನಮಗೆ ಎಲ್ಲರೂ ಶಾಂತಿ ಬೇಕು ಅಂತ ಕೇಳ್ತೀವಿ. ಆ ಶಾಂತಿ ಎಲ್ಲಿ ಸಿಗ್ತದೆ ರೀ? ಅಂಗಡಿಯಲ್ಲಿ ಹೋಗಿ ಒಂದು 10 ರೂಪಾಯಿ ಶಾಂತಿ ಕೊಡ್ರಿ ಅಂತಂದ್ರೆ ಸಿಗ್ತದೇನ್ರಿ? ಇಲ್ಲ. ಆ ಶಾಂತಿ ಎಲ್ಲೂ ಹೊರಗಡೆ ಇಲ್ಲ, ನಮ್ಮ ಒಳಗಡೆ ಇದೆ. ನಮ್ಮ ಒಳಗಡೆ ಇರುವಂತಹ ಶಾಂತಿಯನ್ನು ಅರಿತುಕೊಂಡು ಆ ಶಾಂತಿಯ ಸಾಗರ ಆಗಿರುವಂಥ ಪರಮಾತ್ಮನನ್ನ ನೆನಪು ಮಾಡಿದಾಗ ಆ ಶಕ್ತಿ ನಮಗೆ ಸಿಗ್ತದೆ. ಯಾವ ರೀತಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಯಿತು ಅಂದರೆ ಏನು ಮಾಡ್ತೀವಿ? ಚಾರ್ಜ್ ಮಾಡೋದಕ್ಕಾಗಿ ಪ್ಲಗ್ ಹಾಕ್ತೀವಿ, ಬಟನ್ ಆನ್ ಮಾಡ್ತೀವಿ, ಕರೆಂಟ್ ಪಾಸ್ ಆಗ್ತದೆ, ಬ್ಯಾಟ್ರಿ ಚಾರ್ಜ್ ಆಗ್ತದೆ. ಹಾಗೆ ನಾವು ಕಳೆದುಕೊಂಡಂಥ ಶಕ್ತಿಯನ್ನು ಪುನಃ ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂತಂದರೆ ನಾವು ಪರಮಾತ್ಮನ ಜೊತೆಗೆ ಸಂಬಂಧವನ್ನು ಜೋಡಿಸ್ಬೇಕು. ಮನಸ್ಸು ಬುದ್ಧಿಯಿಂದ ಪರಮಾತ್ಮನನ್ನು ನೆನಪು ಮಾಡಿದಾಗ ಆ ಪರಮಾತ್ಮನಲ್ಲಿರುವಂತಹ ಎಲ್ಲ ಶಕ್ತಿಗಳು ನಮಗೆ ಸಿಗ್ತವೆ. ಅದಕ್ಕೆ ನಾವು ಅಜ್ಞಾನ ಕಾಲದಲ್ಲಿಯೂ ಕೂಡ ಏನೇ ಕಷ್ಟ ಬಂದರೂ ಯಾರಿಗೆ ಒಬ್ಬರಿಗೆ ಇನ್ನೊಬ್ರಿಗೆ ಏನು ಸಾಂತ್ವನ ಹೇಳ್ತೀವ್ರಿ? ದೇವ್ರ ನೆನಪು ಮಾಡ್ರಿ, ಎಲ್ಲ ಚಲೋ ಆಗ್ತದೆ, ದೇವ್ರಿದ್ದಾನ್ರಿ ಎಲ್ಲ ಚಲೋ ಮಾಡ್ತಾನೆ ಅಂತ ಹೇಳ್ತಿದ್ದೀವಿ. ತಿಳುವಳಿಕೆ ಇಲ್ಲದೆ ಹೇಳ್ತಾ ಇದ್ದೀವಿ. ಈಗ ಸ್ವಯಂ ಪರಮಾತ್ಮನೇ ಬಂದು ತಿಳಿಸ್ಕೊಡ್ತಾರೆ, ಮಕ್ಕಳೇ ನಿಮ್ಮನ್ನು ನೀವು ಆತ್ಮ ಅಂತ ತಿಳಿದು ನಿಮ್ಮೆಲ್ಲರ ತಂದೆ ಆಗಿರುವಂತಹ ನಾನು ಪರಮಾತ್ಮನನ್ನ ನೆನಪು ಮಾಡಿರಿ.
ಆಗ ನಿಮ್ಮೆಲ್ಲ ಪಾಪಕರ್ಮಗಳ ನಾಶ ಆಗ್ತದೆ ಅಂತ ಪರಮಾತ್ಮನು ತಿಳಿಸ್ತಾ ಇದ್ದಾರೆ. ಆದ್ರಿಂದ ಆತ್ಮೀಯರೇ, ನಾವೆಲ್ಲರೂ ಆತ್ಮ ಅಂತ ತಿಳಿದು ನಮ್ಮೆಲ್ಲರ ತಂದೆ ಪರಮಾತ್ಮನನ್ನೇ ನೆನಪು ಮಾಡೋದಕ್ಕಾಗಿ ಇಡೀ ದಿನದಲ್ಲಿ 24 ಗಂಟೆಗಳನ್ನು ಪರಮಾತ್ಮ ನಮಗೆ ಕೊಟ್ಟಾನೆ. ಆ 24 ಗಂಟೆಯಲ್ಲಿ ಒಂದು ಅರ್ಧ ಗಂಟೆಯನ್ನು ಭಗವಂತನನ್ನು ನೆನಪು ಮಾಡೋದಕ್ಕಾಗಿ ತಮ್ಮ ಸಮಯವನ್ನು ಕೊಡಿರಿ. ಆತ್ಮೀಯರೇ, ನಾವಿಲ್ಲಿಗೆ ಯಾತಕ್ಕಾಗಿ ಬಂದಿದ್ದೀವಿ ಅಂತಂದ್ರೆ ಭಗವಂತ ನಮ್ಮನ್ನು ಕಳಿಸಿದ್ದಾನೆ. ನಾವು ನಮ್ಮ ಜೀವನವನ್ನ, ಸಂಪೂರ್ಣ ಜೀವನವನ್ನ ಅರ್ಪಣೆ ಮಾಡಿದ್ದೀವಿ. ಯಾತಕ್ಕಾಗಿ ಅಂತಂದ್ರೆ ಶಿವನ ಸಂದೇಶವನ್ನ ಎಲ್ಲರಿಗೂ ತಲುಪಿಸಬೇಕಾಗಿದೆ. ಆ ಸಂದೇಶ ಯಾವುದು ಅಂತಂದ್ರೆ ಎಲ್ಲರೂ ಭಗವಂತನನ್ನ ನೆನಪು ಮಾಡಬೇಕಾಗಿದೆ. ಇಡೀ ದಿನದಲ್ಲಿ ಅರ್ಧ ಗಂಟೆ ಭಗವಂತನನ್ನ ನೆನಪು ಮಾಡಿದಾಗ ಅದೇ ನಿಜವಾದ ಪುಣ್ಯದ ಗಳಿಕೆ. ಆ ಪುಣ್ಯದ ಗಳಿಕೆ ನಮ್ಮ ಜೊತೆಗೆ ಬರ್ತದೆ. ನಾವು ಗಳಿಕೆ ಮಾಡಿಟ್ಟಿರುವಂತಹ ಸಂಪತ್ತು, ಸಾಧನಗಳು ಯಾವುದೂ ನಮ್ಮ ಜೊತೆಗೆ ಬರೋದಿಲ್ಲ. ನಾವೆಲ್ಲವನ್ನು ಇಲ್ಲೇ ಬಿಟ್ಟು ಹೋಗ್ತೀವಿ. ಆದ್ರೆ ನಮ್ಮ ಜೊತೆಗೆ ನಮ್ಮ ನೆರಳಿನಂತೆ ಬೆನ್ನ ಹತ್ತಿ ಬರೋದು ಯಾವುದು ಅಂತಂದ್ರೆ ನಾವು ಮಾಡಿದ ಪುಣ್ಯದ ಗಳಿಕೆ, ಪರಮಾತ್ಮನ ನೆನಪು. ಆದ್ರಿಂದ ಆತ್ಮೀಯರೇ, ತಮ್ಮಲ್ಲಿ ಒಂದ್ಸರಿ ಅಲ್ಲ ಲಕ್ಷ ಬಾರಿ ಕೇಳ್ಕೊಳ್ತೇನೆ, ಭಗವಂತನನ್ನ ನೆನಪು ಮಾಡೋದಕ್ಕಾಗಿ ಇಡೀ ದಿನದ ಒಂದು ಅರ್ಧ ಗಂಟೆ ಸಮಯವನ್ನ ಕೊಡಿರಿ. ಪರಮಾತ್ಮನ ಆದೇಶ ಇದೆ. ಮಕ್ಕಳೇ, ಯಾರಿಗೂ ಒಂದು ದಿನ ನನಗೆ ಪರಮಾತ್ಮನ ಪರಿಚಯನೇ ಇಲ್ಲ ಅಂತ ನಿಮ್ಮ ಮೇಲೆ ಅಪವಾದ ಬರಬಾರ್ದು. ಅದಕ್ಕೆ ಊರೂರು, ಹಳ್ಳಿ ಹಳ್ಳಿ, ಸಂತಿ ಸಂತಿ, ಜಾತ್ರೆ ಜಾತ್ರೆ, ಶಾಲೆ ಕಾಲೇಜುಗಳು, ಆಫೀಸ್ಗಳು ಎಲ್ಲ ಕಡೆಗೂ ತಿರುಗಾಡಿ ಪರಮಾತ್ಮನ ಸಂದೇಶವನ್ನು ಕೊಡ್ತಾ ಇರುವಂಥ ಕಾರ್ಯ ಮಾಡ್ತಾ ಇರೋದು ಯಾಕೆ ಅಂದರೆ, ಇದು ಹೇಳಿರೋದು ನಾನಲ್ಲ, ಬೇರೆ ಯಾರಲ್ಲ, ಈ ಜಗತ್ತಿನ ಒಡೆಯನಾಗಿರುವಂತಹ ನಮ್ಮೆಲ್ಲರ ತಂದೆ ಆಗಿರುವಂತಹ ಪರಮಾತ್ಮನ ಆದೇಶ ಇದೆ, ಪರಮಾತ್ಮನ ಸಂದೇಶ ಇದೆ. ಆದ್ರಿಂದ ತಾವೆಲ್ಲರೂ ಪರಮಾತ್ಮನ ಆದೇಶವನ್ನು ಪಾಲನೆ ಮಾಡಿದಾಗ, ಪರಮಾತ್ಮನ ಸಂದೇಶವನ್ನು ಸ್ವೀಕಾರ ಮಾಡಿದಾಗ ಜೀವನದಲ್ಲಿ ಸುಖ ಶಾಂತಿಯ ಅನುಭವ ಮಾಡೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಭಗವಂತ ಎಲ್ಲವನ್ನು ಕೊಟ್ಟಾನೆ. ಎಲ್ಲ ಕೊಟ್ಟವನನ್ನ ಒಂದು ಅರ್ಧ ಗಳಿಗೆನೂ ನಾವು ನೆನಪು ಮಾಡಲಿಲ್ಲ ಅಂತಂದ್ರೆ ಆ ಕಾಗೆ ಕೋಳಿಗಿಂತನೂ ಕನಿಷ್ಠ ಆಗ್ತೇವೆ. ಅದಕ್ಕೆ ಹೇಳ್ತಾರೆ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ನಿಮ್ಮನ್ನ ನೆನೆಯದ ಕುನ್ನಿಗಳೇನೆಂಬೆ ರಾಮನಾಥ ಅಂತ ಶರಣರು ಹೇಳಿದ್ರು. ಅದಕ್ಕೆ ಭಗವಂತ ನಮಗೆಲ್ಲ ಕೊಟ್ಟಾನೆ. ಎಲ್ಲ ಕೊಟ್ಟವನನ್ನ ನಾವು ಎಷ್ಟು ನೆನಪು ಮಾಡ್ತೇವೆ ಅಂತ ನಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ನಾವೇ ಕೇಳ್ಕೊಳ್ಳೋಣ. 24 ಗಂಟೆಯಲ್ಲಿ ಭಗವಂತನನ್ನ ಎಷ್ಟು ನೆನಪು ಮಾಡ್ತೇನೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಏನಿದೆ ರೀ? ಎಷ್ಟು ನೆನಪು ಮಾಡ್ತೇವೆ? ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ ಹೇಳ್ತೀವಿ. ಆದರೆ ಯಾರಾದರೂ ದಾರಿಯೊಳಗೆ ಭೇಟಿ ಆದರೆ ಒಂದು ಗಂಟೆ ನಿಂತು ಮಾತಾಡ್ತೀವಿ, ಆ ಸುದ್ದಿ ಈ ಸುದ್ದಿ ಮಾತಾಡ್ತೀವಿ, ಕೆಲಸಕ್ಕಿಲ್ಲದ ಮಾತನ್ನು ಮಾತಾಡ್ತೀವಿ, ವ್ಯರ್ಥ ಮಾತನ್ನು ಮಾತಾಡ್ತೀವಿ. ಅದರಿಂದ ನಾವು ಪಾಪಕರ್ಮದ ಜಮಾ ಮಾಡ್ಕೊಳ್ತೀವಿ ವಿನಃ ಪುಣ್ಯಕರ್ಮದ ಗಳಿಕೆ ಆಗುವುದಿಲ್ಲ. ಆದ್ರಿಂದ ಎಷ್ಟು ನಾವು ಪರಮಾತ್ಮನ ನೆನಪು ಮಾಡ್ತೀವಿ ಅಷ್ಟು ಪಾಪಕರ್ಮದ ನಾಶ ಆಗ್ತದೆ, ಪುಣ್ಯಕರ್ಮದ ಗಳಿಕೆ ಆಗ್ತದೆ. ಆದ್ರಿಂದ ಆತ್ಮೀಯರೇ, ತಮ್ಮೆಲ್ಲರಿಗೂ ವಿನಂತಿ ಮಾಡಿಕೊಳ್ಳೋದು ಏನು ಅಂತಂದ್ರೆ, ಇಡೀ ದಿನದ ಅರ್ಧ ಗಂಟೆ ಭಗವಂತನನ್ನು ನೆನಪು ಮಾಡಿರಿ. ನಮ್ಮ ಜೊತೆಗೆ ತೆಗೆದುಕೊಂಡು ಹೋಗುವಂತಹ ವರ್ತಮಾನ, ಭೂತ, ಭವಿಷ್ಯ ಮೂರೂ ಕಾಲಗಳಲ್ಲಿ ಪುಣ್ಯದ ಗಳಿಕೆ ಮಾಡಿಕೊಳ್ಳುವಂತಹ ಈ ಒಂದು ಕಾರ್ಯ ಯಾವುದು ಅಂತಂದ್ರೆ ಪರಮಾತ್ಮನ ನೆನಪು. ಆದ್ರಿಂದ ಈ ಒಂದು ಸಂದೇಶವನ್ನು ಕೊಡುವುದಕ್ಕಾಗಿ ನಾವೆಲ್ಲ ಸಹೋದರಿಯರು ತಾವೆಲ್ಲ ತಮ್ಮೂರಿನ ಎಲ್ಲ ಜನರಿಗೂ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇವೆ. ಆತ್ಮೀಯರೇ, ಪರಮಾತ್ಮನನ್ನ ನೆನಪು ಮಾಡೋದಕ್ಕಾಗಿ ಇಡೀ ದಿನದ ಒಂದು ಅರ್ಧ ಗಂಟೆಯನ್ನಾದರೂ ನೀವು ಸಮಯವನ್ನ ಕೊಡಿ. ನಮಗೇನೂ ಕೊಡಬೇಕಾಗಿಲ್ಲ. ನಾವು ಇಲ್ಲಿಗೆ ಬಂದೀವಲ್ಲ, ನಿಮ್ಗೆ ಯಾರಿಗಾದ್ರೂ 1 ರೂಪಾಯಿ ಕೊಡಿರಿ ಅಂತ ಕೇಳಿದೀವೇನ್ರಿ? ಹೊಲ ಕೊಡ್ರಿ, ಮನೆ ಕೊಡ್ರಿ, ಬಟ್ಟೆ ಕೊಡ್ರಿ, ಬಂಗಾರ ಕೊಡ್ರಿ, ನಾವು ಏನೂ ಕೇಳೋದಿಲ್ಲ. ನಾವು ಸಹೋದರಿಯರು ತಮ್ಮೂರಿಗೆ ಯಾತಕ್ಕಾಗಿ ಬಂದಿದ್ದೀವಿ ಅಂತಂದ್ರೆ ತಮ್ಮ ಸಮಯವನ್ನು ಕೊಟ್ಟು ತಾವು ಸುಖ ಶಾಂತಿಯಿಂದ ಇರಲಿ, ಸುಖ ಶಾಂತಿಯಿಂದ ಬಾಳಲಿ. ನಮಗೇನು ಇಚ್ಛೆ ಇದೆ ರೀ? ಯಾವುದಾದ್ರೂ ಸಹೋದರಿಯರಿಗೆ, ಅಕ್ಕ ತಂಗಿಯರಿಗೆ ಏನು ಆಸೆ ಇರ್ತದ್ರಿ? ನಮ್ಮ ಅಣ್ಣ ತಮ್ಮ ಚಂದಿರ್ಲಿ, ಆರಾಮಿರ್ಲಿ ಅಂತ. ಅದಕ್ಕೆ ಎಲ್ಲರೂ ಚೆನ್ನಾಗಿದ್ರೆ ನಮಗೆ ಸಂತೋಷ, ತೃಪ್ತಿ. ಅದಕ್ಕೆ ಈ ಭೂಮಿ ಮೇಲೆ ಸುಖ ಶಾಂತಿ ನೆಲೆಸೋದಕ್ಕಾಗಿ, ಎಲ್ಲರೂ ಸುಖಿಯಾಗಿರಬೇಕು ಅನ್ನೋದಕ್ಕಾಗಿ ಪರಮಾತ್ಮನ ಸಂದೇಶವನ್ನು ಹೊತ್ತು ತಂದಿದ್ದೀವಿ. ಆ ಸಂದೇಶವನ್ನು ಸ್ವೀಕಾರ ಮಾಡ್ರಿ, ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿರಿ. ಪರಮಾತ್ಮನನ್ನು ನೆನಪು ಮಾಡೋದಕ್ಕಾಗಿ ತಮ್ಮ ಸಮಯವನ್ನು ಕೊಡಿರಿ. ಅದ್ರ ಜೊತೆಗೆ ಇವತ್ತು ತಮ್ಮೆಲ್ಲರ ಎದುರುಗಡೆ ಚೈತನ್ಯ ದೇವಿಯರು ಕೂತ್ಕೊಂಡಿದ್ದಾರೆ. ತಮಗೆ ಒಂದು 5 ನಿಮಿಷ ಸುಮ್ಮನೆ ಕೂತ್ಕೊಳ್ರಿ ಅಂದ್ರೆ ಕೂತ್ಕೊಳ್ಳೋದಕ್ಕಾಗ್ತದೆ ಏನ್ರಿ? ಆದ್ರೆ ಗಂಟೆಗಟ್ಟಲೆ ಇವರು ದೇವಿಗಳು ಕೂತ್ಕೊಂಡಿದ್ದಾರೆ. ಹೇಗೆ ಅಂತಂದ್ರೆ ಅವರಲ್ಲಿ ಇರುವಂತಹ ಪವಿತ್ರತೆಯ ಬಲ, ಯೋಗದ ಬಲ, ತ್ಯಾಗದ ಬಲ, ತಪಸ್ಸಿನ ಬಲ. ಪರಮಾತ್ಮನು ಈ ಮಕ್ಕಳನ್ನು ಆರಿಸಿಕೊಂಡು ಇವರಿಗೆ ಜ್ಞಾನವನ್ನು ಕೊಟ್ಟು ಇವ್ರ ಮುಖಾಂತರ ನಮ್ಮೆಲ್ಲರಿಗೂ ಜ್ಞಾನವನ್ನು ಕೊಡೋದಕ್ಕೆ ನಿಮಿತ್ತ ಮಾಡಿದ್ದಾರೆ. ಇವರು ಯಾರು ಅಂತಂದ್ರೆ ಬ್ರಹ್ಮಕುಮಾರಿಯರು, ಸಹೋದರಿಯರು ದೇವಿಯ ವೇಷದಲ್ಲಿ ಕೂತ್ಕೊಂಡಿದ್ದಾರೆ, ದೇವಿಯ ರೂಪದಲ್ಲಿ ಕೂತ್ಕೊಂಡಿದ್ದಾರೆ. ಆ ಶಕ್ತಿ ಇಷ್ಟೊತ್ತಿನವರೆಗೆ ಕೊಡುವಂಥದ್ದು, ಕೂಡುವಂಥದ್ದು ಕೊಟ್ಟಿರೋರು ಯಾರು ಅಂದ್ರೆ ಪರಮಾತ್ಮ. ಇವರು ಪ್ರತಿದಿನ ಈ ಸಹೋದರಿಯರು ಬೆಳಗ್ಗೆ 4 ಗಂಟೆಗೆ ಎದ್ದು ವಿಶ್ವದ ಕಲ್ಯಾಣದಕ್ಕಾಗಿ, ಜಗತ್ತಿನ ಉದ್ಧಾರಕ್ಕಾಗಿ ಭಗವಂತನಿಂದ ಶಕ್ತಿಯನ್ನು ಪಡೆದು ವಿಶ್ವದ ಆತ್ಮಗಳಿಗೆ ಕೊಡುವಂತಹ ಸೇವೆಯನ್ನ ಮಾಡ್ತಾ ಇದ್ದಾರೆ. ತ್ಯಾಗಿಗಳು, ತಪಸ್ವಿಗಳು, ಯೋಗಿಗಳಿದ್ದಾರೆ ಹಾಗೂ ಸೇವಾಧಾರಿಗಳಿದ್ದಾರೆ. ಜೊತೆ ಜೊತೆಗೆ ತ್ಯಾಗ ತಪಸ್ಸಿನ ಜೊತೆಗೆ ವಿಶ್ವದ ಕಲ್ಯಾಣ ಮಾಡುವಂತಹ ಪರಮಾತ್ಮನ ಸಂದೇಶವನ್ನ ವಿಶ್ವಕ್ಕೆ ಕೊಡುವಂತಹ ಸೇವೆಯನ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ಪ್ರತಿಯೊಬ್ಬ ವ್ಯಕ್ತಿಗೆ ಬೇಕಾಗಿದೆ. ಎಲ್ಲರಿಗೂ ಏಕಾಗ್ರತೆಯನ್ನು ಪಡೆಯೋದು ಹೇಗೆ ಸಾಧ್ಯ ಅಂದ್ರೆ ಪರಮಾತ್ಮನ ನೆನಪಿನಿಂದ ಸಾಧ್ಯ. ಈ ಎಲ್ಲ ದೇವಿಯರು ಆ ಏಕಾಗ್ರತೆಯನ್ನು ಪಡೆದಿರುವಂಥದ್ದು ಹೇಗೆ ಅಂತಂದ್ರೆ ಪರಮಾತ್ಮನ ನೆನಪಿನಿಂದ. ನಮಗೂ ಶಾಂತಿ ಬೇಕು, ಮನಸ್ಸಿಗೆ ನೆಮ್ಮದಿ ತೃಪ್ತಿ ಬೇಕು ಅಂತ ಡಾಕ್ಟರ್ ಕಡೆಗೆ ಹೋಗ್ತೀವಿ. ಡಾಕ್ಟ್ರು ಕೂಡ ಏನು ಹೇಳ್ತಾರೆ? ನಿಮಗೇನು ರೋಗ ಇಲ್ರಿ, ಎಲ್ಲ ಚೆಕ್ ಮಾಡೀವಿ, ಎಲ್ಲ ನಾರ್ಮಲ್ ಇದೆ, ನೀವು ಭಗವಂತನ ನೆನಪು ಮಾಡ್ರಿ ಅಥವಾ ಮೆಡಿಟೇಷನ್ ಮಾಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ತಾವೆಲ್ಲರೂ ಮೆಡಿಟೇಷನ್ ಮಾಡೋದ್ರಿಂದ ಆ ಶಾಂತಿಯ ಶಕ್ತಿಯನ್ನು, ಏಕಾಗ್ರತೆಯ ಶಕ್ತಿಯನ್ನು ಪಡೆಯೋದಕ್ಕೆ ಸಾಧ್ಯ ಇದೆ. ಆದ್ದರಿಂದ ಈ ಎಲ್ಲ ನಾವು ಭಾರತ ದೇಶದಲ್ಲಿ ಭಾರತ ಭೂಮಿಗೆ ತಾಯಿ ಅಂತ ಹೇಳ್ತೀವಿ, ದೇವಿ ಅಂತ ಹೇಳ್ತೀವಿ, ಭೂಮಿ ತಾಯಿ ಅಂತ ಹೇಳ್ತೀವಿ, ನದಿಗಳಿಗೆ ದೇವಿ ಅಂತ ಹೇಳ್ತೀವಿ. ಹಾಗೂ ವಿದ್ಯಾ ಬೇಕು ಅಂತಂದ್ರೆ ಸರಸ್ವತಿ ದೇವಿ ಹತ್ರ ಬೇಡ್ತೇವೆ, ಶಕ್ತಿ ಬೇಕು ಅಂದ್ರೆ ದುರ್ಗಾದೇವಿ ಹತ್ರ ಬೇಡ್ತೇವೆ, ಸಂಪತ್ತು ಬೇಕು ಅಂದ್ರೆ ಲಕ್ಷ್ಮೀ ದೇವಿಯಲ್ಲಿ ಬೇಡ್ತೇವೆ. ಅದಕ್ಕೆ ದೇವಿಗಳಿಗೆ ಹುಲಿಯ ಮೇಲೆ, ಸಿಂಹದ ಮೇಲೆ, ವಾಹನಗಳ ಮೇಲೆ ಕೂತ್ಕೊಂಡಿರುವಂಥದ್ದು ತೋರಿಸ್ತಾರೆ. ಯಾಕೆ ಅಂದ್ರೆ ದೇವಿಗಳು ಸಾಧಾರಣ ಅಲ್ಲ, ಶಿವಶಕ್ತಿಯರು. ಶಿವನಿಂದ ಶಕ್ತಿಯನ್ನ ಪಡೆದಿರುವಂಥವರೇ ದೇವಿಯರು. ಅದಕ್ಕೆ ಅವ್ರಿಗೆ ಎಂತಹ ಶಕ್ತಿ ಇದೆ ಅಂತಂದ್ರೆ ಅಂತಹ ಕ್ರೂರ ಪ್ರಾಣಿಗಳನ್ನು ಕೂಡ ಪಳಗಿಸಿ ತಮ್ಮ ವಾಹನವನ್ನಾಗಿ ಮಾಡಿಕೊಂಡಿರುವಂಥವರು. ಆ ಪ್ರಾಣಿಗಳು ಕೂಡ ತಮಗೆ ವಾಹನ ಆಗಿದ್ದಾವೆ. ಅದು ಹೇಗೆ ಅಂತಂದ್ರೆ ನಮ್ಮ ಇಂದ್ರಿಯಗಳನ್ನು ಎಂಥ ರೂಪದ ವಿಕಾರಿ ಗುಣಗಳ ಮೇಲೆ ವಿಜಯಿಯಾಗಿ ಇಂದ್ರಿಯಗಳನ್ನು ನಮ್ಮ ವಶದಲ್ಲಿಟ್ಟುಕೊಂಡು ಆ ರೂಪದಲ್ಲಿ ವಿಜಯಿಯಾಗಿ ನಡೆಯುವುದಕ್ಕಾಗಿ ದೇವಿಯರಿಗೆ ಈ ಒಂದು ಹಿಂಸಾತ್ಮಕವಾದಂತಹ ಭಯಂಕರವಾಗಿರುವಂತಹ ಪ್ರಾಣಿಗಳ ವಾಹನವನ್ನಾಗಿ ತೋರಿಸಿದ್ರು. ಅದಕ್ಕೆ ಶಾಂತಾದೇವಿ, ಶಾರದಾದೇವಿ, ಕಮಲಾದೇವಿ, ಲಕ್ಷ್ಮೀದೇವಿ, ಪಾರ್ವತಿ ದೇವಿ, ಶೀತಲಾದೇವಿ, ದುರ್ಗಾದೇವಿ, ಈ ಎಲ್ಲ ದೇವಿಯರನ್ನು ತೋರಿಸಲಾಗ್ತದೆ. ಆ ಎಲ್ಲ ದೇವಿಯರು ಯಾರು ಅಂದರೆ ಎಲ್ಲರೂ ದೇವಿಯರು. ತಮ್ಮ ಹೆಸರಿಡಬೇಕಾದ್ರೆ ತಮ್ಮ ಮನೆಯೊಳಗೆ ಹಿರಿಯರು ಮೊದಲ ಹೆಸರು ಯಾವ್ದು ಇಟ್ಟಿದ್ದೀರಿ? ನೀವೀಗ ಮಕ್ಕಳಿಗೆ ಇಡಬೇಕು ಅಂದ್ರೆ ಮೊದಲ ಹೆಸರು ಏನು ಇಡ್ತೀರಿ? ಈಗ ಫ್ಯಾಷನ್ಗಾಗಿ ಬೇರೆ ಬೇರೆ ಹೆಸರಿಟ್ಟರು ಕೂಡ ಮೊದಲನೇ ಹೆಸರು ದೇವ್ರ ಹೆಸರೇ ಇಡ್ತೀರಿ. ಅದಕ್ಕೆ ಇದೇ ಭಾರತ ಭೂಮಿಯ ಮೇಲೆ 5000 ವರ್ಷದ ಹಿಂದೆ ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆ ಇರುವಂತಹ ಸ್ವರ್ಗ ಇತ್ತು. ಇದಕ್ಕೆ ದೈವಿ ರಾಜ್ಯ ಅಂತ ಹೇಳಲಾಗ್ತಿತ್ತು. ಆದಿ ಸನಾತನ ದೇವಿ ದೇವತಾ ಧರ್ಮ ಒಂದೇ ಒಂದು ಧರ್ಮ ಈ ಭೂಮಿಯ ಮೇಲೆ ಇತ್ತು. ಈಗ ನಾವು ಪುನರ್ಜನ್ಮ ಪಡಿತಾ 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 ಬಂದು ಸಾಧಾರಣ ಆಗಿದ್ದೀವಿ. ಪರಮಾತ್ಮ ಬಂದು ಪುನಃ ನಮ್ಮನ್ನ ಸಾಧಾರಣ ಇರುವಂಥವರನ್ನ ಶ್ರೇಷ್ಠ ಮಾಡಿ ದೈವಿ ಸಂಸ್ಕಾರಗಳನ್ನು ತುಂಬಿ ಪುನಃ ಈ ಭೂಮಿಯ ಮೇಲೆ ದೈವಿ ರಾಜ್ಯದ ಸ್ಥಾಪನೆ ಮಾಡೋದಕ್ಕಾಗಿ ನಾವೆಲ್ಲ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಈಗ ನಮ್ಮ ಕರ್ತವ್ಯ ಏನು ಅಂತಂದ್ರೆ ನಮ್ಮಲ್ಲಿ ದೈವಿ ಗುಣಗಳನ್ನು ಧಾರಣೆ ಮಾಡ್ಕೊಳ್ಳೋಣ. ಹೊಸ ಜಗತ್ತಿನ ಸ್ಥಾಪನೆಗಾಗಿ ನಮ್ಮೆಲ್ಲರ ಒಂದೊಂದು ಬೆರಳಿನ ಸಹಯೋಗವನ್ನು ಕೊಡೋಣ.
ಅದಕ್ಕೆ ಹೇಳಲಾಗ್ತದೆ, ಸರ್ವರ ಸಹಯೋಗದಿಂದ ಸುಖಮಯ ಸಂಸಾರದ ನಿರ್ಮಾಣ ಅಂತ. ಅದಕ್ಕೆ ಈ ಭೂಮಿಯ ಮೇಲೆ ಬಸವಣ್ಣವರು ಇಚ್ಛೆ ಪಟ್ಟಿದ್ರು ಕಲ್ಯಾಣದ ರಾಜ್ಯ ಆಗಬೇಕು ಅಂತ, ಗಾಂಧೀಜಿಯವರು ಇಚ್ಛೆ ಪಟ್ಟಿದ್ರು ರಾಮರಾಜ್ಯ ಆಗಬೇಕು ಅಂತ. ಆ ಕನಸುಗಳನ್ನು ನನಸು ಮಾಡುವಂಥವ್ರು ಯಾರು, ಆ ಜವಾಬ್ದಾರಿ ಯಾರ ಮೇಲಿದೆ ಅಂತಂದರೆ ನಮ್ಮ ನಿಮ್ಮೆಲ್ಲರ ಮೇಲಿದೆ. ನಾವೆಲ್ಲರೂ ಇದಕ್ಕೆ ಜವಾಬ್ದಾರರಿದ್ದೇವೆ, ನಾವೆಲ್ಲರೂ ಇದಕ್ಕೆ ಹೊಣೆಗಾರರಿದ್ದೇವೆ. ಎಲ್ಲರೂ ನಮ್ಮ ಒಂದು ಬೆರಳಿನ ಸಹಯೋಗ ಅಂತಂದರೆ ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು ಅನ್ನುವಂತಹ ಒಂದು ಸಹಯೋಗ ಕೊಟ್ಟಾಗ ಈ ಭೂಮಿ ಸುಂದರ ಸ್ವರ್ಗ ಆಗ್ತದೆ. ಈ ಭೂಮಿಯ ಮೇಲೆ ಏಕತೆ, ಶಾಂತಿ ನಿರ್ಮಾಣ ಆಗ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡಿ ಈ ಭೂಮಿಯನ್ನು ಸುಂದರ ಸ್ವರ್ಗವನ್ನಾಗಿ ಮಾಡೋಣ ಅಂತ ಕೇಳಿ ತಮ್ಮೆಲ್ಲರಿಗೂ ಇಷ್ಟೊತ್ತಿನವರೆಗೆ ಈ ಒಂದು ಕಾರ್ಯಕ್ರಮ ಮಾಡೋದಕ್ಕಾಗಿ ಅವಕಾಶವನ್ನು ಕೊಟ್ಟಿದ್ದೀರಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ, ಪರಮಾತ್ಮನ ಸಂದೇಶವನ್ನು ಪ್ರೀತಿಯಿಂದ ಶಾಂತಿಯಿಂದ ಕೂತ್ಕೊಂಡು ಕೇಳಿದ್ದೀರಿ. ಅದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳಿಗೆ ಮುಕ್ತಾಯ ಕೊಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.